ಜಯ ನಾರಾಯಣ ಜಯ ಜಯ ನಾರಾಯಣ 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 ನಾರಾಯಣ. ಜಯ ನಾರಾಯಣ ಜಯ ಜಗಜೀವನ. ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ ಜಯ ನಾರಾಯಣ. ಕಮಲ ನಯನ ಪೀತಾಂಬರಿದಾರೆ ಕಮಲ ನಯನ ಪೀತಾಂಬರಿದಾರೆ ವೈಕುಂಠ ನಾರಾಯಣ ದೇವಾ. ವೈಕುಂಠ ನಾರಾಯಣ ದೇವಾ ಹಿತ ಜನ ಪಾಲ ನತ ಜನ ಲೋಲ. ಹಿತ ಜನ ಪಾಲ ನತ ಜನ ಲೋಲ ವೈಕುಂಠ ನಾರಾಯಣ ದೇವಾ ವೈಕುಂಠ ನಾರಾಯಣ ದೇವಾ ವೈಕುಂಠ ನಾರಾಯಣ. ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ ಮುಕುಂದ ಮುರವರ್ಧನ ಮುಕುಂದ ಮುರವರ್ಧನ. ನಾರಾಯಣ ನಾರಾಯಣ. ನಮೋ ನಮೋ ಶ್ರೀಕೃಷ್ಣ ಪರಮಾತ್ಮರೇ.
ಐಶ್ವರ್ಯ ಮಸ್ತು ಬನ್ನಿರೈ ನಾರದರೆ. ಅಹೋ ಮುಕುಂದ,
ಗೋಕುಲದಲ್ಲಿ ತಾಯಿಯಾದ ಯಶೋಧ ಮತ್ತು ನಿಮ್ಮ ಪ್ರಜಾ ಪರಿವಾರದವರು ಕ್ಷೇಮದಿಂದಿರುವರೇ ತಾತನೇ, ದೇವಕುಲ ಪ್ರಖ್ಯಾತನೇ.
ಅಹೋ ಮುನಿವರ್ಯ.
ತಾತ,
ನಾವೆಲ್ಲರೂ ಮತ್ತು ನಮ್ಮ ಪ್ರಜಾ ಪರಿವಾರದವರು ಕ್ಷೇಮದಿಂದ ಕಾಲಮಂ ಕಳೆಯುತ್ತಿದ್ದೇವೆ.
ಸಂತೋಷ.
ಅಹೋ ನಾರದ,
ಮುಕುಂದ,
ತಾವು ಯಾವ ದೇಶದಿಂದ ಬಂದಿರಿ, ತಾವ ದೇಶದಲ್ಲಿ ಏನೇನು ವರ್ತಮಾನವು ನಡೆಯುತ್ತಿದೆ ಎಂಬುದು ನಮಗೆ ತಿಳಿಸಿರೈ ನಾರದರೆ, ಬುದ್ಧಿ ಸಂಪನ್ನರೇ.
ಅಹೋ ಮುಕುಂದನೇ,
ಅಹೋ ಮುನಿವರ್ಯ,
ಈ ತ್ರಿಭುವನಾಂಗಳೊಳ್ ನೀವಿಟ್ಟ ಹೆಜ್ಜೆಯು ಭಕ್ತರಿಗೆ ವರದಾನವು. ಈ ನೀವು ನುಡಿದ ನುಡಿಗಳೇ ಅವರಿಗೆ ಗುಣಗಾನವು. ಈ ಸೃಷ್ಟಿಯನ್ನೇ ಪರಿಪಾಲನೆ ಮಾಡುವವರು ನೀವೇ. ನಿಮಗೆ ತಿಳಿಯದ ವರ್ತಮಾನವು <laughs> ನನಗೆ ಹೇಗಯ್ಯ ತಿಳಿಯುವುದು? ಅಹೋ ನಾರಾಯಣ,
ಅಹೋ ಮುನಿವರ್ಯ,
ಸುಮ್ಮನ್ನೇಕೆ ನಮ್ಮನ್ನು ವಿಚಾರ ಮಾಡುವಿರಿ ನಾರಾಯಣ? ನನ್ನನ್ನು ಕೇಳಬೇಡಯ್ಯ ಈ ಕ್ಷಣ.
ಅಹೋ ಬ್ರಹ್ಮನಂದನ,
ಅಹೋ ತಾತ,
ನಾವು ಲೋಕವನ್ನು ರಕ್ಷಣೆ ಮಾಡಬೇಕು ನಿಜ ಹಾಗಾದರೆ ಯಾರು ಎಲ್ಲಿಗೆ ಹೋಗಿದ್ದಾರೆ, ಹೇಗಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂಬುದು ನಾನೇಕೆ ವೀಕ್ಷಣೆ ಮಾಡಲಿ ಮುನೀಂದ್ರ ಸದ್ಗುಣಸಂದ್ರ?
ನಾರಾಯಣ. ಹಾಗಾದರೆ ಅಹೋ ತಾತ, ಹಾಗಾದರೆ ಹೇಳುವೆನು ಕೇಳು.
ಅಹೋ ನಾರದ, ಅದು ಏನು ಚೆನ್ನಾಗಿ ಹೇಳು.
ಓ ಶ್ರೀಹರಿ, ನೀ ಮಾಯಕಾರಿ,
ಈ ಜಗದಲ್ಲಿ ನೀ ಸೂತ್ರಧಾರಿ.
ಓ ಶ್ರೀಹರಿ, ನೀ ಮಾಯಕಾರಿ,
ಈ ಜಗದಲ್ಲಿ ನೀ ಸೂತ್ರಧಾರಿ.
ಕೊಲ್ಲುವವನು ನೀನೇ, ಕಾಯುವವನು ನೀನೇ,
ಕದನವಿಟ್ಟು ಕಣ್ಣಲ್ಲಿ ನೋಡುವವನು ನೀನೇ.
ಕೊಲ್ಲುವವನು ನೀನೇ, ಕಾಯುವವನು ನೀನೇ,
ಕದನವಿಟ್ಟು ಕಣ್ಣಲ್ಲಿ ನೋಡುವವನು ನೀನೇ.
ಓ ಶ್ರೀಹರಿ, ನೀ ಮಾಯಕಾರಿ,
ಈ ಜಗದಲ್ಲಿ ನೀ ಸೂತ್ರಧಾರಿ.
ಹೋ ಲೋಕರಕ್ಷಕ ತಾತ,
ಅಹೋ ಮುರುಘ,
ಹೇಳುವೆನು ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಮೆರೆಯುವನವನು,
ಮದವ ತುಂಬಿ ಮೆರೆದವನು ತಾನೇ ನಾಶವಾಗುವನವನು.
ದುಷ್ಟನಾದ ಕಂಸಾಸುರನು ಮದವ ತುಂಬಿ ಮೆರೆಯುವನವನು.
ಮದವ ತುಂಬಿ ಮೆರೆದವನು ತಾನೇ ನಾಶವಾಗುವನವನು.
ಸುಂದೋಪ ಸುಂದರರನ್ನು ನೀ ನಾಶ ಮಾಡಿದೇನೋ.
ದುಷ್ಟನಾದ ಭಸ್ಮಾಸುರನು ತಾನೇ ಭಸ್ಮವಾದನು.
ಸುಂದೋಪ ಸುಂದರರನ್ನು ನೀ ನಾಶ ಮಾಡಿದೇನೋ.
ದುಷ್ಟನಾದ ಭಸ್ಮಾಸುರನು ತಾನೇ ಭಸ್ಮವಾದನು.
ಓ ದೀನ ಬಾಂಧವ ಕೃಪೆ ತೋರು ಮಾಧವ.
ಕಾಯುವವನು ನಾನೇ, ಕೊಲ್ಲುವವನು ನಾನೇ.
ಓ ದೀನ ಬಾಂಧವ ಕೃಪೆ ತೋರು ಮಾಧವ.
ಕಾಯುವವನು ನಾನೇ, ಕೊಲ್ಲುವವನು ನಾನೇ, ಕೊಲ್ಲುವವನು ನಾನೇ.
ಓ ಶ್ರೀಹರಿ ನೀ ಮಾಯಕಾರಿ.
ಈ ಜಗದಲ್ಲಿ ನೀ ಸೂತ್ರಧಾರಿ.
ಕೊಲ್ಲುವವನು ನೀನೇ, ಕಾಯುವವನು ನೀನೇ.
ಕದನವಿಟ್ಟು ಕಣ್ಣಲ್ಲಿ ನೋಡುವವನು ನೀನೇ.
ಓ ಶ್ರೀಹರಿ ನೀ ಮಾಯಕಾರಿ.
ಈ ಜಗದಲ್ಲಿ ನೀ ಸೂತ್ರಧಾರಿ.
ಅಹೋ ಲೋಕನಾಯಕನಾದ ಶ್ರೀಕೃಷ್ಣ ಪರಮಾತ್ಮನೇ.
ಅಹೋ ಶಾರದ ತನಯ.
ಹಾಗಾದರೆ ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಮುನಿವರ್ಯ.
ಅಹೋ ತಾತ.
ಅಹೋ ಮುನಿವರ್ಯ.
ಇಂದಿನ ದಿನ ನಾನು ಕಂಸಾಸುರನ ರಾಜಧಾನಿಗೆ ಹೋಗಿದ್ದೆನು.
ಹೌದೇನು?
ಓ ತಾತ.
ಅಹೋ ಮುಕುಂದ.
<laughs> ಅಲ್ಲಿ ನಡೆದ ವರ್ತಮಾನವೇನೆಂದರೆ, ನೀವು ಸುಖ ಸಂತೋಷದಿಂದಿರುವುದನ್ನು ಕಂಡು ನಿಮ್ಮ ಸಹೋದರ ಮಾವನಾದ ಕಂಸಾಸುರನು ನಿಮ್ಮ ಮೇಲೆ ಅಗೆತಟ್ಟು ನಿಮ್ಮನ್ನು ಸಂಹರಿಸಿ ತಾನೊಬ್ಬನೇ ಸುಖ ಸಂತೋಷದಿಂದಿರಬೇಕೆಂದು ಅಹೋ ತಾತ.
ಅದು ಏನು ಮುನಿವರ್ಯ? ಇರಬೇಕೆಂದು. ಅಹೋ ಮುನಿವರ್ಯ.
ಶುಲ್ಕ ಬುದ್ಧಿಯ ಮುಡುಕಿಕೊಂಡಿದ್ದಾನೆ.
ಹೌದೇನು ನಾರದ?
ಅಹೋ ತಾತ.
ಅಹೋ ಮುನಿವರ್ಯ.
ಇದಕ್ಕೆ ನಿನ್ನ ಅಭಿಪ್ರಾಯವೇನಯ್ಯ ದೇವ ದಿವ್ಯ ಪ್ರಭಾವ?
ಅಹೋ ಶಾರದೆಯ ಕಂದನಾದ ನಾರದ.
ಅಹೋ ಮುಕುಂದ.
ನೀವು ಹೇಳುವುದು ನಿಜವೇ?
ಹೌದು ತಾತ.
ಹಾಗಾದರೆ ಎನ್ನ ಸೋದರ ಮಾವನಾದ ಕಳ್ಳ ಕಂಸಾಸುರನಿಗೆ ನಮ್ಮ ಮೇಲ ಆಕ್ರೋಶ ಉಕ್ಕಿ ಹರಿಯುತ್ತಿದೆಯೇ?
ಹೌದೌದು ತಾತ.
ಸೈ ಬಲ ಬಲ ಸಂತೋಷವಾಯಿತು. ಹಾಗಾದರೆ ಅವನು ಎನ್ನೊಡನೆ ಯುದ್ಧಕ್ಕೆ ಬರಲಿ.
ಹಾಗಾದರೆ
ಅವನನ್ನು ಜಯಿಸಿ ಅವನಿಗೆ ತಕ್ಕ ಬುದ್ಧಿಯನ್ನು ಕಲಿಸದಿದ್ದರೆ ಶ್ರೀಕೃಷ್ಣನೆಂಬ ನಾಮವೇತಕ್ಕೆ ಮುನಿವರ್ಯ, ನೀನೇ ನೋಡು ಮುಂದಿನ ಆಶ್ಚರ್ಯ.
ಅಹೋ ಶ್ರೀಕೃಷ್ಣ ಪರಮಾತ್ಮ.
ಅಹೋ ಮುನಿವರ್ಯ,
ನೀನು ಅವನೊಡನೆ ಯುದ್ಧವನ್ನು ಮಾಡಿ ಸೋಲಿಸು.
ಅಲ್ಲಿ ಬಹಳ ಗದ್ದಲ ಸ್ವಲ್ಪ ಅವ್ರನ್ನ ಮ್ಯಾನೇಜರ್ಗಳ ಆ ಮೂಲೆಗೆ ಏನು ಏ ಯಾವ ಇಲ್ಲ, ಸುಮ್ಮನೆ ಕುಂದಿರ್ಸ.
ಅಹೋ ತಾತ.
ಅಹೋ ಮುನಿವರ್ಯ,
ನೀನು ಅವನೊಡನೆ ಯುದ್ಧವನ್ನು ಮಾಡಿ ಸೋಲಿಸು. ಅವನನ್ನು ಬಿಟ್ಟರೆ ನಿಮ್ಮ ದೇವಲೋಕದ ಮೇಲೇರಿ. ಅಹೋ ತಾತ.
ಅಹೋ ಮುನಿವರ್ಯ,
ಹಾಳು ಮಾಡುವ ಬುದ್ಧಿಯ ಮುಡುಕಿಕೊಂಡಿರುವ ಕಂಸಾಸುರನಿಗೆ ನೀವು ಪ್ರಾಣದಾನವನ್ನು ಮಾಡದೆ ಅವನ ಪ್ರಾಣಾಹರಣ ಮಾಡಿರಿ.
ಮಾಡಿದೆ
ಅಹೋ ತಾತ.
ಅಹೋ ಮುನಿವರ್ಯ,
ನನ್ನ ಮಾತಿನ ಅರ್ಥ ಹೀಗಿದೆ ದೇವ, ತಿಳಿದು ನೋಡಯ್ಯ ಇದರ ವಿಚಾರವ.
ಅಹೋ ನಾರದ ಮುನಿಗಳೇ.
ಅಹೋ ಮುಕುಂದ,
ಹಾಗಾದರೆ ನೀವು ಹೇಳಿದಂತೆ ನಾಳಿನ ಯುದ್ಧದಲ್ಲಿ ಕಳ್ಳ ಕಂಸಾಸುರನೆಂಬ ಹತಮ ನಂಬಿಕೊಂಡು ದೇವಲೋಕವನ್ನು ಉಳಿಸುವನು.
ನಾರಾಯಣ ನಾರಾಯಣ.
ಅವನು ಯುದ್ಧಕ್ಕೆ ಬರುವ ಸಮಯವಾದರೆ ಯಾವುದು ತಿಳಿಸಿರೈ ನಾರದರೆ, ಗಾನವಿದ್ಯೆ ಶಾರದರೆ.
ಅಹೋ ಲೋಕ ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮರೇ.
ಅಹೋ ಮುನಿವರ್ಯ,
ನಿಮಗೆ ತಿಳಿಯದ ವಿಚಾರ ದಾವದಿದೆ.
ಅದು ಯಾವುದು ನಾರದ?
ಅಹೋ ತಾತ.
ಅಹೋ ಮುನಿವರ್ಯ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಕಂಸಾಸುರನೆಂಬ ದೈತ್ಯನು ತನ್ನ ರಾಜಧಾನಿಯಲ್ಲಿ ಸುಳ್ಳು ಬಿಳ್ಳು ಹಬ್ಬವನ್ನು ಸೃಷ್ಟಿಸಿ ಆ ಹಬ್ಬಕ್ಕೆ ನಿಮ್ಮನ್ನು ಬರಮಾಡಿಕೊಂಡು,
ಹೌದೇನು?
ನಿಮ್ಮನ್ನು ಸಂಹರಿಸುವ ಮೋಸವನ್ನು ಹುಡುಕಿರುವನು ತಾತ, ತಿಳಿದು ನೋಡಯ್ಯ ಇದರ ವಿಚಾರವ.
ನಿಮಗೆ ಶುಭವಾಗಲಿ, ಹೋಗಿ ಬನ್ನಿರೈ ನಾರದರೆ.
ಅಹೋ ತಾತ. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ.
ಕಂಸ ಕಂಸ.
ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ, ಓ ಚಕ್ರಧಾರಿ ತಿಳಿಯೋ ಮುರಾರಿ, ನಿನ ಮರೆತು ನಮಗಿಲ್ ಬೇರಿನ್ನೋ ದಾರಿ. ಓ ಚಕ್ರಧಾರಿ ತಿಳಿಯೋ ಮುರಾರಿ, ನಿನ ಮರೆತು ನಮಗಿಲ್ಲ ಬೇರಿನ್ನು ದಾರಿ. ಸಂಚಾರಿ ಮಾಡುವ ನಿನ್ನ ಪಾದದಾಸನು, ಸಂಚಾರಿ ಮಾಡುವ ನಿನ್ನ ಪಾದದಾಸನು, ಕಾಪಾಡು ರಂಗ ಕರುಣಾತರಂಗ.
ಕಾಪಾಡು ರಂಗ ಕರುಣಾಂತರಂಗ, ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ, ಓ ಕಮಲ ನಯನ ಬೃಂದಾವನ, ಓ ಕಮಲ ನಯನ ಬೃಂದಾವನ. ನಾರಾಯಣ ನಾರಾಯಣ.
ಕರ್ಕೊಂಬರಪ್ಪ, ಲೇಟ್ ಮಾಡ್ಬೇಡ್ರ, ಹಿಂದೆ ಬರೋ ಪಾತ್ರ ಟೈಮ್ ಆಯ್ತು ನೋಡ್ರ. ಅವಲೇ ಉಳೇಬೀಡು ಗಿರಿಯಪ್ಪ ಇವರು ನಾರದನ ಪಾತ್ರ ಮಾಡಿದ್ರು 501 ರೂಪಾಯಿ ಯಾರು ಮಾಡಿರ್ತಾರೆ. ಸಿರ್ವಾ
ಬಳಿರೇ ಎಲೈ ಕಳ್ಳ ಕೃಷ್ಣನೇ,
ಎಲೈ ಹದಮನೆ,
ನಾನೇ ಬುದ್ಧಿವಂತನೆಂದ ತಿಳಿದು ಒಣಗರ್ಜನೆ ಮಾಡುವೆಯಾ?
ಮಾಡಿದರೆ ಮಾಡುವುದೆನಲೈ ಮೂರ್ಖ?
ಎನ್ನ ಮಂತ್ರಿಗಳಾದ ಶಕಟಾಸುರ ಮತ್ತು ತೃಣವಾಸುರರೆಂಬ ಮಂತ್ರಿಗಳನ್ನು ಸರಿ ಕಾಳಗವು ಮಾಡಿದರೆ ಬಳಿರೇ ಅವರಂ ಜಯಸಲಾರದೆ ಮೋಸದಿಂದ ಬೇರೆ ವೇಷವನ್ನು ಧರಿಸಿಕೊಂಡೆಯ. ಅಲೇ ಮೂರ್ಖ, ನೆಲ್ಲ ನೆಲ್ಲ ನೀನೆಲ್ಲಿಗೆ ಹೋಗುವೆ? ನೀನಂತ ಬಲವಂತನಾದರೆ ನಿನ್ನ ಕಪಟ ವೇಷವನ್ನು ಬಿಟ್ಟು ಎನ್ನಡನೆ ನಿದ್ದಕ್ಕೆನೆಲ್ಲ ಅದಮ ತೋರು ನಿನ್ನ ಪರಾಕ್ರಮ.
ಎಲೈ ಸೋದರ ಮಾವನಾದ ಕಂಸನೇ,
ಲೈ ಸೋದರ ಹಳ್ಳಿಯನಾದ ಕಳ್ಳ ಕೃಷ್ಣನೇ,
ಸುಮ್ಮನೆ ಎನ್ನನ್ನು ಕೆಣಕಿ ಸಾಯಬೇಡ.
ಯಾರು ಸಾಯ್ಬರು ಸ್ವಲ್ಪ ತಾಳಲೇ ಪಡಕುಂಡೆ.
ನೀನು ಇಲ್ಲಿಯ ತನಕ ಮಾಡಿದ ಮೋಸದ ಕೃತ್ಯವನ್ನು ನೆನೆಸಿಕೊಂಡರೆ ಅಯ್ಯೋ ಎನ್ನ ಹೃದಯವು ತಲ್ಲಣಿಸುತ್ತದೆ.
ಅದೇ ತಕ್ಕಲೆ ಕಳ್ಳ ಕೃಷ್ಣನೇ,
ಎನ್ನಂ ಜರಿದು ಮಾತನಾಡಿದರೆ ನಿನ್ನ ಈ ಕ್ಷಣದೊಳ ಹತ ಮಾಡಿಬಿಡುವನು ಬಂಡ, ಹಾರಿಸುವನು ನಿನ್ನ ಗಗನ ಮಂಡಲಕ್ಕೆ ರುಂಡ.
ಬಳಿರಿಯ ಎಲೈ ಕೃಷ್ಣನೇ, ನಿನ್ನ ನಟನೆಯಂ ನಾ ಬಲ್ಲನ.
ನೀನೆನ್ನ ಬಲ್ಲಿಯೋ ಮೂರ್ಖ?
ಎಂದಿನ ಕದನದೊಳ್ಳೆನ್ನ ಶೌರ್ಯಂ ತಗ್ಗಿಸಿ ಕಾರ್ಗಲ್ಲದೊಳ್ ಬೋರ್ಗರಿಯುತ್ತಿರುವ ಮುಂಗಾರಿನ ಮಿಂಚು ಗುಡುಗುಗಳಂತೆ ಆರ್ಭಟಿಸುತ್ತ ಬಳಿರಿಯ ಹಲಲಲಲಲಲಲಲಲಲಲ. ನಿನ್ನ ಹೃದಯಂ ತಲ್ಲರಿಸಿ ಬಿಡುವೆ. ಅಟಿಕಟಿಕ ಬಿಡ ನುಡಿಗಳಂ ನುಡಿಯುವ ನಿನ್ನ ನಾಲ್ಗೆ ಈ ಕ್ಷಣದೊಳಗೆ ಕತ್ತರಿಸಿ ಬಿಡುವೆ. ಅರೇ ಭ್ರಷ್ಟ,
ಎಲೇ ಬಂಡ,
ತಕ್ಷಣ ನಿನ್ನನ್ನು ಹಸಿ ಉಳಿದು ಬಸರು ಚೀಳದಿದ್ದರೆ ಬಾಪು ಬಾಪುರ ಕಂಸಾಸುರನಂದ ನಾಮವನ್ನೇ ತಕ್ಕ ಸಾರ್ಥಕವನು ಬಂಡ ಆರಿಸಿಬಿಡುವ ಗಗನಮಂಡಲಕ್ಕೆ ನನ್ನ ರುಂಡ.
ಎಲೆ ಹದಮನೆ, ಹೇಳುವೆನು ಕೇಳು. ಮಾಡೋ ಸಮರವು ನೀನೀಗ, ಹೋಗೋದು ಪ್ರಾಣವು ಅತಿ ಬೇಗ.
ಏನು ಮಾತನಾಡುತ್ತಿರುವಲೇ ಕಳ್ಳ ಕೃಷ್ಣನೇ?
ಸುಳ್ಳಲ್ಲ ಇದು ತರವ ಸುಳ್ಳಲ್ಲ, ಸುಳ್ಳಲ್ಲ, ಇದು ತರವಲ್ಲ.
ಅದು ಯಾತಕ್ಕಲೇ ಅಧಮನೇ?
ಎಲೈ ಸೋದರ ಮಾವನಾದ ಕಂಸನೇ,
ಲೇ ಸೋದರ ಹಳಿಯನಾದ ಕೃಷ್ಣನೇ,
ಮಾಡೋ ಸಮರವು ನೀನೀಗ, ಹೋಗುವುದು ಪ್ರಾಣವು ಅತಿ ಬೇಗ. ಸುಳ್ಳಲ್ಲ ಇದು ತರವಲ್ಲ, ಸುಳ್ಳಲ್ಲ ಇದು ತರವಲ್ಲ. ಎಲೆ ಹದಮನೆ, ಚೆನ್ನಾಗಿ ಕೇಳು. ನಿನ್ನ ಮಂತ್ರಿಗಳು ಎನ್ನ ಚಕ್ರದಿಂದ ಮರಣವಾದರೀಗ. ಎಲೆ ಬಂಡ, ಚೆನ್ನಾಗಿ ಕೇಳು.
ಇದೇನು ಚೆನ್ನಾಗಿ ಭ್ರಷ್ಟ?
ನಿನ್ನ ಮಂತ್ರಿಗಳು ಎನ್ನ ಚಕ್ರದಿಂದ ಮರಣವಾದರೀಗ. ಶಕ್ತಿವಂತ ನೀನಾಗಿದ್ದರೆ ಉಳಿಸಿಕೋ ನಿನ್ನ ಪ್ರಾಣ.
ಏನು ಮಾತನಾಡುತ್ತಿರುವ ಏ ಕಳ್ಳ ಕೃಷ್ಣನೇ, ಲೇ ಭ್ರಷ್ಟ,
ಎಲೈ ಬಂಡ, ಶಕ್ತಿವಂತ ನೀನಾಗಿದ್ದರೆ ಉಳಿಸಿಕೋ ನಿನ್ನಯ ಪ್ರಾಣ. ನಿನ್ನ ಪ್ರಾಣವನ್ನು ಉಳಿಸಿಕೊಂಬರಿಗ ಯಾರೂ ಇಲ್ಲ ಈಗ. ಎನ್ನ ಮಾತು ಕೇಳಬೇಗ. ಎಲೈ ಮೂರ್ಖನೇ, ಮಾಡೋ ಸಮರವು ನೀನೀಗ, ಹೋಗುವುದು ಪ್ರಾಣವು ಅತಿ ಬೇಗ.
ಲೇ ಭ್ರಷ್ಟನೇ,
ಸುಳ್ಳಲ್ಲ ಇದು ತರವಲ್ಲ, ಸುಳ್ಳಲ್ಲ ಇದು ತರವಲ್ಲ. ಎಲೈ ಮೂಢಾತ್ಮನೇ, ಪಿತ್ತ ತಲೆಗೇರಿದ ಕತ್ತೆಯಂತೆ ಕಿರುಚಾಡಿದರೆ ನಿನ್ನನ್ನು ಕೊಚ್ಚದೆ ಬಿಡನು ನೋಡು.
ಲೇ ಭ್ರಷ್ಟಾತ್ಮನೇ, ಯಾರು ಕೊಚ್ಚುವರು ಸ್ವಲ್ಪ ತಾಳಲೇ ಭ್ರಷ್ಟ, ಲೇ ಭ್ರಷ್ಟ,
ಎಲೈ ಭಂಡ, ಗುಜ್ಜರದ ಗುಹೆ ಒಳಗೆ ಒಕ್ಕನರಿಯಂತೆ ಕೂಗಾಡಿದರೆ ನಿನ್ನಂ ಸೀಳಿ ಸಾವಿರ ಹೋಳು ಮಾಡಿ ಬಿಡುವೆನು.
ಯಾರು ಸಾವಿರ ಹೋಳು ಮಾಡುವರು ಸ್ವಲ್ಪ ನಿಲ್ಲಲೇ ಕಳ್ಳ ಕೃಷ್ಣನೇ.
ಎನ್ನಯ ಹೆಗ್ಗಳ ಮಾದ ರೋಷಮಂ ತೋರಿ ನಿನ್ನ ಈ ಕ್ಷಣದಲ್ಲಿ ಸುಟ್ಟು ಸುರೆ ಮಾಡಿ ಬಿಡುವನು ಬಂಡ. ಹಾರಿಸುವನು ನಿನ್ನ ಗಗನ ಮಂಡಲಕ್ಕೆ ರುಂಡ.
ಹೊಳಿರೇ ಎಲೈ ಮದಾಂಧನೇ,
ಎಲೈ ಹದಮನೆ,
ನನ್ನರ ಮನೆಯಲ್ಲಿ ಜನಿಸಿ ನನ್ನ ಕೈಯಿಂದ ತಪ್ಪಿಸಿಕೊಂಡ ಮಂದಮತಿಯೇ,
ಎಲ್ಲ ಮೂಢಮತಿಯೇ,
ಎಂದು ನೀನು ಎನ್ನ ಅರಮನೆ ಎಂದು ನೀನು ಎನ್ನ ಕೈಯಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ.
ಅದೇ ಅದಕ್ಕೆ ಸಾಧ್ಯವಿಲ್ಲ ಲೇ ಮೂರ್ಖ.
ಸಿಂಹದ ಗುಯ ಒಳಗೆ ಸಿಕ್ಕ ನರಿಯಂತೆ ಅರಮನೆಯೊಳು ಎನ್ನ ಕೈಯೊಳಗೆ ಸಿಲುಕಿರುವೆ. ಬಾಳಿರ ಹಲಲಲಲಲಲ. ಧೈರ್ಯವಿದ್ದರೆ ಇದನ್ನು ದಯಸು, ಎಲ್ಲವಾದರೆ ಎನ್ನ ಪಾದಚರಣಕ್ಕೆ ಶರಣಾಗಪಲ್ಲ. ಹೆಚ್ಚಿಗೆ ಮಾತನಾಡಿದರೆ ಮುರಿದು ಬಿಡುತ್ತೆ ನಿನ್ನ 37 ಬಾಗಿಲಲ್ಲ.
ಎಲ್ಲ ಹದಮನೆ, ಚೆನ್ನಾಗಿ ಕೇಳು. ಎನ್ನಂ ಸಂಹರಿಸುವನೆಂದು ಒಳಗರ್ಜನೆಯ ಮಾಡಿ ಸಹಸ್ರಾರು ಮಾರು ವೇಷವನ್ನು ಧರಿಸಿ ಬಂದ ಹಿಡಂಬನೆಂಬ ಡಂಬಕನಂ ಒಂದೇ ಉಸಿರಿಗೆ ಹಸುಗಳವಂತೆ ಮಾಡಿದನು.
ಬಾಳಿರ ಹಲಲಲಲಲಲಲ. ಅವರಂತೆ ಎನ್ನನ್ನು ತಿಳಿದು ಏನಲೇ ಮೂರ್ಖ.
ಹೆಕ್ಕೋಚಿತ ನಿನ್ನಗೆ ಹೆದರನಲ್ಲ ಕಂಡಿಯ ಕರ್ಪೂರ, ಮುರಿದು ಬಿಡುವ ನೋಡು ನಿನ್ನ ಗರ್ಭವ.
ಬಳಿರಿಯ ಎಲೈ ಚೋರ, ನೀನ್ಯಾವ ಶೂರ, ನಿನ್ನದು ಬರೀ ಒಣ ಬೀಕರ. ನಿನ್ನ ಡಂಬಕ್ಕೆ ಎದುರು ಬನ್ನಲ್ಲ ಈ ಕಂಸಾಸುರ. ನಿನ್ನನ್ನು ಎಲ್ಲಿಯ ತನಕ ಮಾತನಾಡಲು ಬಿಟ್ಟಿದ್ದಕ್ಕೆ ಬಳಿರ ಹಲಲಲಲಲಲ. ನಿನ್ನ ನಾಲ್ಗೆ ಉದ್ಭವ ಐತೆ ಹೇಗೆ? ಮಾರಮಲಿತು ನಿಂತಿರುವ ಬಂಟನೆಂದು ಬಿರುದಾಂಕಿತ ಮಹೋದ್ಭೀಕರನ ಮುಂದೆ ಬಾಳಿರ ಹಲಲಲಲಲ. ಜಾಗ್ರತೆಯಿಂದ ಇದ್ದಕ್ಕೆಲ್ಲ ಕಪಟೆ ಆಗಲಾರೆ ನೀ ನನಗೆ ಸಾಟೆ.
ಎಲ್ಲ ಹದಮನೆ, ಇದು ಅಲ್ಲದೆ ಮತ್ತೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳಲೆ ಮೂರ್ಖ.
ಅಹಂಕಾರ ಮಾವ ಕೇಳು, ಅಹಂಕಾರ ಮಾವ ಹೇಳುವೆ ನಾ ನಿನಗೆ ಈಗ, ಹೇಳುವೆ ನಾ ನಿನಗೆ ಈಗ, ಅಹಂಕಾರ ಮಾವ ಕೇಳು. ಎಲ್ಲ ಹದಮ ಚೆನ್ನಾಗಿ ಕೇಳು. ಸೊಕ್ಕಿದ ದಾನವ ಮುರಿಯುವೆ ಮಾಧವ, ಸೊಕ್ಕಿದ ದಾನವ ಮುರಿಯುವೆ ಮಾಧವ, ತುಂಬಿತು ನಿನಗೆ ಪಾಪದ ಕೊಡವ.
ಏನು ಮಾತನಾಡುತ್ತಿರುವನೇ ಬಡಕುನ್ನೆ?
ಎಲೈ ಭಂಡ, ತುಂಬಿತು ನಿನಗೆ ಪಾಪದ ಕೊಡವ, ಉಳಿಯಲಾಗದು ನಿನ್ನಯ ಜೀವ, ಉಳಿಯಲಾಗದು ನಿನ್ನಯ ಜೀವ.
ಏ ಭ್ರಷ್ಟ!
ಅಹಂಕಾರ ಮಾವ ಕೇಳು, ಹೇಳುವೆ ನಾ ನಿನಗೆ ಈಗ, ಹೇಳುವೆ ನಾ ನಿನಗೆ ಈಗ, ಅಹಂಕಾರ ಮಾವ. ಎಲೈ ಮೂರ್ಖನೇ,
ಏ ಭ್ರಷ್ಟನೇ!
ದ್ವಾರ ಬಾಗಿಲಿನಲ್ಲಿ ಕಟ್ಟಿದ ನಿನ್ನಯ ಕುವಲಯ ಪಿಡವೆಂಬ ಆನೆಯನ್ನು ನಿಮಿಷ ಮಾತ್ರ ದಯಿಸಿ ಬಿಟ್ಟೆನು.
ಮತ್ತೊಂದು ಬಾಣವನ್ನು ಬಿಡವನೇ ಮೂರ್ಖ!
ಎಲೈ ಮೂರ್ಖ, ಚೂಣರ ಮುಷ್ಟಿಗಳೆಂಬ ನಿನ್ನ ಮಂತ್ರಿಗಳನ್ನು ಎನ್ನ ಕೈ ಒಳಗಿನ ಸುದರ್ಶನ ಚಕ್ರದಿಂದ ಶಿರವನ್ನು ತೆಗೆದು ಬಿಡುವನು.
ಏ ಭ್ರಷ್ಟ! ಬಾಳಿರಿ ಆಲಲಲಲಲಲಲ! ಇನ್ನು ನಾನಿರುವನಲೇ ಮೂರ್ಖ?
ಇನ್ನು ಉಳಿದಿರುವುದು ನೀನೊಬ್ಬನೇ ಮಾತ್ರ.
ನನ್ನೇನು ಸಾಮಾನ್ಯದವನ ತಿಳಿಯಲೇ ಮೂರ್ಖ?
ನಿನ್ನ ಕೈಯಿಂದ ಸಮರ ಸಾಧಿಸುವುದು ಸಾಧ್ಯವಿಲ್ಲದ ಮಾತು. ಎಲೈ ಭಂಡ,
ಲೇ ಭ್ರಷ್ಟ!
ಸಹಸ್ರಮಯ ಶಕ್ತಿ ಉಳ್ಳವನು ನಾನಾದರೆ ಸಿಂಗಳಕನು ನೀನು.
ಬಾಳಿರಿ ಆಲಲಲಲಲಲಲ! ಏನು ಮಾತನಾಡುತ್ತಿರುವಲೇ ಕಳ್ಳ ಕೃಷ್ಣನೇ?
ನೀನು ನನಗೆ ತೃಣಕ್ಕೆ ಸಮಾನ. ಹೆಚ್ಚಿಗೆ ಮಾತನಾಡಬೇಡ ಕುಲ್ಲ, ಮುರಿದು ಬಿಡುವೆ ನಡೋ ನಿನ್ನಯ ಹಲ್ಲ.
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲ ಅಧಮ, ತೋರ ನಿನ್ನ ಪರಾಕ್ರಮ.
ಅನಿರುದ್ಧ ರೆಡಿಯಾಗಿರ್ಬೇಕು. ಅನಿರುದ್ಧ,
ಅನಿರುದ್ಧ, ಅನಿರುದ್ಧ,
ಅನಿರುದ್ಧ, ಅನಿರುದ್ಧ ಕರ್ಕೊಂಬರ್ರಿ. ಅನಿರುದ್ಧ, ಅನಿರುದ್ಧ.
ಹೆಲ ಸಾರಥಿ,
ಹಲೋ ಹಲೋ,
ಎನ್ನ ಸೋದರ ಮಾವನಾದ ಕಂಸಾಸುರನೆಂಬ ಹತಮನಂ ಯುದ್ಧದೊಳು ಸಂಹಾರ ಮಾಡಿದನು.
ಹೌದು ದೇವ.
ಇನ್ನೇತಕ್ಕೆ ತಡ?
ಹಾ,
ಎನ್ನ ಸತಿ ಸುತರಿರುವ ಗೋಕುಲ ನಗರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗು ಸಾರಥಿ, ಅತಿ ಜಾಗೃತಿ.
ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಅನಿರುದ್ಧ, ಅನಿರುದ್ಧ,
ಅನಿರುದ್ಧ, ಅನಿರುದ್ಧ.